ಬರೀ ಪ್ರತಿಭೆಯಿಂದ ಕೆಲಸ ಆಗೋದಿಲ್ಲ, ಸ್ವಲ್ಪ ಪರಿಶ್ರಮ ಪಡಬೇಕಾಗತ್ತೆ. ಆ ಪರಿಶ್ರಮ ಯಾವಾಗ ನೀವು ಪಡಬೇಕಂದ್ರೆ ಪಡಬೇಕಾದ ಟೈಮ್ನಲ್ಲಿ ನೀವು ಪಡಬೇಕು. ಈಗ ಉದಾಹರಣೆಗೆ ನೀವು ಬಿ ಕಾಮ್ ಅಭ್ಯಾಸ ಮಾಡ್ತಾ ಇದ್ದೀರಾ, ಎಂ ಕಾಮ್ ಅಭ್ಯಾಸ ಮಾಡ್ತಾ ಇದ್ದೀರಾ, BCA ಅಭ್ಯಾಸ ಮಾಡ್ತಾ ಇದ್ದೀರಾ, MCA ಅಭ್ಯಾಸ ಮಾಡ್ತಾ ಇದ್ದೀರಾ. ಈ ಅಭ್ಯಾಸ ಮಾಡೋ ಕಾಲಕ್ಕೆ ಆ ವಿಷಯಗಳ ಮೇಲೆ ಪ್ರಭುತ್ವ ಪಡೆದಿದ್ರೆ ಆಮೇಲೆ 4-5 ವರ್ಷ 10 ವರ್ಷ ಆದಮೇಲೆ ನೀವು ಅದನ್ನು ಸ್ಟಡಿ ಮಾಡೋಕ್ಕೆ ಹೋದರೆ ಅದೇನೂ ಪ್ರಯೋಜನ ಇಲ್ಲ. ಅಷ್ಟರಲ್ಲಿ ಏನಾಗಿತ್ತಂದರೆ ಹತ್ತತ್ತು ಸಾವಿರ ಲಕ್ಷಗಟ್ಟಲೆ ಜನ ನಿಮಗಿಂತ ಮುಂದೆ ಹೋಗಿಬಿಟ್ಟಿರ್ತಾರೆ. ಯಾಕಂದರೆ ಬೇರೆ ಯಾವ ಬ್ಯಾಚು ನಿಮ್ಮ ಸಲುವಾಗಿ ಕಾಯ್ಕೊಂಡಿರೋದಿಲ್ಲ. ಆವಾಗ ಕಾಂಪಿಟೇಷನ್ ಹೆಚ್ಚಾಕೋತಾ ಹೋಗುತ್ತೆ. ಆವಾಗ ನಿಮಗೆ ಅವಕಾಶಗಳಿಗಾಗಿ ಹೆಚ್ಚು ಪರಿಶ್ರಮ ಪಡಬೇಕಾದಂಥ ಒಂದು ಪ್ರಮೇಯ ಬರ್ತದೆ. ಆ ಒಂದು ಕಾರಣದಿಂದ ಈಗೇನು ನಿಮಗೆ ಅವಕಾಶ ಸಿಕ್ಕಿದೆಯಲ್ಲ, ಅದರಲ್ಲೇ ನೀವು ಸಂಪೂರ್ಣವಾದಂಥ ಉಪಯೋಗ ಮಾಡಬೇಕು. ಪರಿಶ್ರಮ ಪೂರ್ವಕವಾಗಿ ದುಡಿಬೇಕು. ಮನಸ್ಸು ಕೊಟ್ಟು ಮನಸ್ಸನ್ನು ಕೇಂದ್ರೀಕೃತಗೊಳಿಸಿ ನೀವು ಅಭ್ಯಾಸ ಮಾಡಬೇಕು. ಬರೀ ಒಂದು ಅಭ್ಯಾಸ ಮಾಡೋದಂದರೆ ಆ ವಿಷಯದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೋದು ಮಾತ್ರ ಅಲ್ಲ. ಹೆಚ್ಚಿನ ಅಂಕ ಗಳಿಸೋದು ನೀವು ಹೆಚ್ಚು ಕಡಿಮೆ ಆದರೂ ನಡೀತದೆ. ಆದರೆ ನೀವು ಯಾವ ವಿಷಯವನ್ನು ಅಭ್ಯಾಸ ಮಾಡ್ತೀರೋ ಆ ವಿಷಯದ ಮೇಲೆ ಪ್ರಭುತ್ವ ಬರಬೇಕು. ಆ ವಿಷಯವನ್ನು ಸಂಪೂರ್ಣವಾಗಿ ಅರಿದು ಕುಡಿಬೇಕು. ನಿಮಗೆ ನಾಳೆ ನಿಮಗೆ ಪರೀಕ್ಷೆಯಲ್ಲಿ 4 ಪೇಪರ್ ಕ್ವಶನ್ಗಳು ಬೇರೆ ಬಂದು ನಿಮಗೆ 4 ಮಾರ್ಕ್ಸ್ ಕಡಿಮೆ ಬಂದ್ರೂ ಚಿಂತೆ ಇಲ್ಲ. ಆದರೆ ಸಬ್ಜೆಕ್ಟು ಪೂರ್ತಿಯಾಗಿ ನಿಮಗೆ ಅರ್ಥ ಆಗಬೇಕು. ಆವಾಗ ಮಾತ್ರ ನೀವು ಅದನ್ನು ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾನು ನಿಮ್ಗೆ ಹೇಳ್ತಾ ಇರೋದಕ್ಕೆ ಇಷ್ಟಪಡ್ತೀನಿ. ಅಭ್ಯಾಸ ಮಾಡೋದು ಬರೀ ಪರೀಕ್ಷೆಗೆ 30-35 ಪೇಜ್ ಇರ್ತಕ್ಕಂಥ ನೋಟ್ಸ್ ಓದ್ಕೊಂಡು ನಾವು ಪರೀಕ್ಷೆಯಲ್ಲಿ ಪಾಸಾಗ್ಬೋದು, ಒಳ್ಳೆ ಮಾರ್ಕ್ಸು ಪಡಿಬೋದು. ಆದರೆ ಜೀವನದಲ್ಲಿ ಯಶಸ್ವಿ ಆಗಕ್ಕಾಗಲ್ಲ. ಜೀವನದಲ್ಲಿ ಯಶಸ್ವಿ ಆಗಬೇಕಾದ್ರೆ ನೀವು ಯಾವ ಒಂದು ವಿಷಯವನ್ನು ನೀವು ಆಯ್ಕೆ ಮಾಡ್ಕೊಳ್ತೀರೋ ಆ ವಿಷಯದ ಮೇಲೆ ನಿಮಗೆ ಪ್ರಭುತ್ವ ಸಾಧನೆ ಆಗಬೇಕು. ನೀವು ಆ ವಿಷಯದಲ್ಲಿ ಅರಿದು ಕುಡಿಬೇಕು ಮತ್ತು ಆ ವಿಷಯದ ಬಗ್ಗೆ ಯಾವುದೇ ಒಂದು ಪ್ರಶ್ನೆ, ಸಮಸ್ಯೆ ಏನೇ ಇದ್ರೂ ಸಹಿತ ನೀವು ಸ್ವತಂತ್ರವಾಗಿ ಯೋಚನೆ ಮಾಡಿ ಅದಕ್ಕೆ ಉತ್ತರ ಬರೀತಕ್ಕಂಥ ಶಕ್ತಿಯನ್ನು ನೀವು ಪಡ್ಕೋಬೇಕು. ಆ ಒಂದು ದೃಷ್ಟಿಯಿಂದ ನಾನು ನಿಮಗೆ ಕೈಕೊಳ್ತಾ ಇದ್ದೀನಿ. ನೀವೆಲ್ಲರೂ ಸುದೈವಿಗಳಿದ್ದೀರಿ. ಭಾರತ ದೇಶದಲ್ಲಿ ಇರ್ತಕ್ಕಂಥ 100 ಮಕ್ಕಳಲ್ಲಿಯೂ ಸಹಿತ 1% ಮಕ್ಕಳಿಗೂ ಸಹಿತ ಇಂಥ ಮಹಾವಿದ್ಯಾಲಯದಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಸದವಕಾಶ ಸಿಗಲ್ಲ.
ನೀವು ಸುದೈವಿಗಳಿದ್ದೀರಿ, ನಿಮಗೆ ಆ ಅವಕಾಶ ಸಿಕ್ಕಿದೆ. ಈ ಅವಕಾಶದ ಸದುಪಯೋಗ ನೀವು ಮಾಡ್ಕೋಬೇಕು. ನಿಮ್ದು ಏನೇ ಸಬ್ಜೆಕ್ಟ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಇಕನಾಮಿಕ್ಸ್ ಇರ್ಬೋದು, ಇಕನಾಮೆಟ್ರಿಕ್ಸ್ ಇರ್ಬೋದು, ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ಗಳಿರ್ಬೋದು, ಆ ವಿಷಯದಲ್ಲಿ ನೀವು ದಯವಿಟ್ಟು ಪ್ರಭುತ್ವವನ್ನು ಗಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದು ಒಂದನೇದು. ಎರಡನೇದು ಏನಪ್ಪ ಅಂತಂದರೆ, ಪ್ರತಿಯೊಂದು ಮನುಷ್ಯನ ಯಶಸ್ಸಿನಲ್ಲಿ ಈ ಆಲ್ ಇಂಡಿಯಾ ಸರ್ವಿಸೇನೇ ಒಂದು ಅಂತ ತಿಳ್ಕೊಬೇಡಿ. ಯಾಕಂದರೆ ಪ್ರತಿ ವರ್ಷ ಆಲ್ ಇಂಡಿಯಾ ಸರ್ವಿಸ್ಗೆ 15 ಲಕ್ಷ ಜನ ಅಪಿಯರ್ ಆಗ್ತಾರೆ. ಅದರಲ್ಲಿ ಸೆಲೆಕ್ಟ್ ಆಗೋರು 850ರಿಂದ 1000. ಅದರಲ್ಲಿ ಜನರಲ್ ಮೆರಿಟ್ಗಿರೋದು 50% ಮಾತ್ರ. ಅಂದರೆ ಯಾವುದೇ ವರ್ಷದಲ್ಲಿ 850 ಅಥವಾ 1000 ಅಂತ ಹಿಡ್ಕೊಳ್ಳೋಣ ಸೀಟ್ಸು ಖಾಲಿ. ಇಂಡಿಯನ್ IAS ಇರ್ಬೋದು, IPS ಇರ್ಬೋದು, ಫಾರಿನ್ ಸರ್ವಿಸ್ ಇರ್ಬೋದು, ಇಂಡಿಯನ್ ರೈಲ್ವೆ ಟ್ರಾಫಿಕ್ ಸರ್ವಿಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಕಸ್ಟಮ್ಸ್ ಇರ್ಬೋದು, ಎಲ್ಲ ಸರ್ವಿಸ್ಗಳು 1000ನೇ ಹಿಡೀನ, ಸ್ವಲ್ಪ ಲಿಬರಲ್ ಆಗಿ ಹಿಡೀನ. ಅದರಲ್ಲಿ ಜನರಲ್ ಮೆರಿಟಿಗೆ ಬರೋದು ಬರೀ 500. 28% ಪೋಸ್ಟ್ಗಳು ಬ್ಯಾಕ್ವರ್ಡ್ ಕ್ಲಾಸ್ಗೆ ರಿಸರ್ವ್. ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೂ ಸಹಿತ ಅತಿ ಹೆಚ್ಚಂದರೆ 78% ಪೋಸ್ಟ್ಗಳಿಗೆ ಮಾತ್ರ ಅವ್ರು ಕಾಂಪಿಟೇಷನ್ ಮಾಡ್ಬೋದು. ಈಗ ಶೆಡ್ಯೂಲ್ ಕಾಸ್ಟ್ನವರಿಗೆ, ಶೆಡ್ಯೂಲ್ ಟ್ರೈಬ್ನವ್ರಿಗೆ 22.5% ರಿಸರ್ವ್. ಅಂದರೆ ಶೆಡ್ಯೂಲ್ ಕಾಸ್ಟು ಶೆಡ್ಯೂಲ್ ಟ್ರೈಬ್ನವರಾದರೂ ಸಹಿತ ಮ್ಯಾಕ್ಸಿಮಮ್ ಅವರು 77% ಸೀಟಿಗೆ ಮಾತ್ರ ಪ್ರಯತ್ನ ಮಾಡ್ಬೋದು. ಅಂದರೆ ಈ ಎಲ್ಲ 1000 ಪೋಸ್ಟ್ಗಳು ನಿಮ್ಗೆ ಇದಿರಲ್ಲ. ಮತ್ತು ಇನ್ನೊಂದೇನಿದೆ, ಇಲ್ಲಿ ನಮ್ಮ ಯೂನಿವರ್ಸಿಟಿಯಲ್ಲಿ ಏನಿರುತ್ತೆ, 100ಕ್ಕೆ 40% ಮಾರ್ಕ್ಸ್ ತೊಗೊಂಡ್ರೆ ಫಸ್ಟ್ ಕ್ಲಾಸು, 50ರಿಂದ 60 ತೊಗೊಂಡ್ರೆ ಸೆಕೆಂಡ್ ಕ್ಲಾಸು, 60ಕ್ಕಿಂತ ಹೆಚ್ಚು ತೊಗೊಂಡ್ರೆ ಫಸ್ಟ್ ಕ್ಲಾಸು, 70ಕ್ಕಿಂತ ಹೆಚ್ಚು ತೊಗೊಂಡ್ರೆ ಡಿಸ್ಟಿಂಕ್ಷನು, ಹಿಂಗೆಲ್ಲ ಗ್ರೇಡಿಂಗ್ ಕೊಡ್ತಾರೆ. ಆದರೆ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನಲ್ಲಿ ಏನಿದೆ ಅಂದರೆ, ಈ 750 850 ಮಂದಿ ಟಾಪ್ ಏನು ಆರ್ಎಸ್ ಬರ್ತಾರೆ, ಅವ್ರನ್ನ ಬಿಟ್ಟು ಉಳಿದವರೆಲ್ಲ ಫೇಲ್ ಅಂತ ಇರ್ತಾರೆ. ಅಂದರೆ ಪ್ರತಿ ವರ್ಷ 15 ಲಕ್ಷ ಜನರಲ್ಲಿ 14,99,000 ಜನ ಫೇಲ್ ಅಂತ ಅರ್ಥ. ಅವ್ರು ಹೇಳಲ್ಲ ಫೇಲ್ ಅಂತ, ಸೆಲೆಕ್ಟ್ ಆಗಿಲ್ಲ ಅಂತ ಅಟ್ಟೆ ಹೇಳ್ತಾರೆ. ಅದರ ಅರ್ಥ ಅದೇ. ಮುಂದೆ ಇದರಲ್ಲಿ ಇನ್ನೊಂದು ಏನು ಇದ್ರಾಗ ಮಹತ್ವದ ವಿಷಯ ಅಂತಂದ್ರೆ, ನಮ್ಮ ದೇಶದಲ್ಲಿ ಇವತ್ತು 1500 ಯೂನಿವರ್ಸಿಟಿ ಇದಾವೆ.
1500 ಯೂನಿವರ್ಸಿಟಿಯಲ್ಲಿ ನಾವು ಎಲ್ಲ ಕೋರ್ಸ್ ಹಿಡಿದು ಬೇಡ. BA, BCom, BSc, MA, MCom, MSc, BE, MBBS ಇಷ್ಟೇ ಹಿಡಿದು. BA, BCom, BSc, MA, MCom, MSc, MBBS, B ಎಂಟೇ ಕೋರ್ಸ್ ಹಿಡೀರಿ. ಈ ಎಂಟೇ ಕೋರ್ಸಲ್ಲಿ ಒಂದೊಂದು ಯೂನಿವರ್ಸಿಟಿಯಲ್ಲಿ 3 ರ್ಯಾಂಕ್ ಹಿಡೀರಿ. ಈ 8 ಕೋರ್ಸ್ಗಳಲ್ಲಿ 1, 2, 3, 3 ರ್ಯಾಂಕ್ನವ್ರಿಗೆ ಹಿಡಿದ್ರೆ 24 ಮಂದಿ ಆಯಿತು. 1500 ಯೂನಿವರ್ಸಿಟಿಯಲ್ಲಿ ಎಷ್ಟಾಗ್ತಾರೆ? 1500 university into multiplied by 24, 150, 150, 300 plus 60 ಅಂದರೆ 36,000 ಜನ 1, 2, 3 ರ್ಯಾಂಕ್ ಪಡೆದವ್ರು ಇರ್ತಾರೆ. ನಾನು ಬಾಕಿ ಕೋರ್ಸ್ BCA ಮತ್ತು ಇವೆಲ್ಲ ನಾನು ಬೇರೆ ಕೋರ್ಸ್ಗಳು ಹಿಡಿದಿಲ್ಲ, ಬರೀ ಬೇಸಿಕ್ ಕೋರ್ಸ್ ಹಿಡಿದೀನಿ, ಆಯಿತಾ? 36,000 ಮಂದಿ ಪ್ರತಿ ವರ್ಷ ಭಾರತ ದೇಶದ ಯೂನಿವರ್ಸಿಟಿಗಳಲ್ಲಿ ನಾನು ಹೇಳಿದ 8 ಬೇಸಿಕ್ ಕೋರ್ಸ್ಗಳಲ್ಲಿ 1ರಿಂದ 3ನೇ ರ್ಯಾಂಕು ಪಡೆದವರು ಇರ್ತಾರೆ. ಏಜ್ ಗ್ರೂಪ್ ಏನಪ್ಪಾ ಇದಕ್ಕೆ? ಜನರಲ್ ಮೆರಿಟ್ಗೆ 21ರಿಂದ 30 ವರ್ಷ. ಅಂದರೆ ಯಾವುದೇ ಕಾಲಕ್ಕೆ 9 ವರ್ಷದ ಪ್ರೊಡಕ್ಷನ್, 9 ವರ್ಷದ ಔಟ್ಪುಟ್ ನಾವು ಇಟ್ಕೊಂಡ್ರೆ 36,000 ಇಂಟು 9 ಎಷ್ಟಾಯಿತು? 3 6 21, 6 6 36. ಅಂದರೆ 2,46,000 ಜನ ಜನರಲ್ ಮೆರಿಟಲ್ಲಿ ರ್ಯಾಂಕ್ ಇದ್ದವ್ರು ಇರ್ತಾರೆ. ನಾನು ಪ್ರಿಸಂಪ್ಷನ್ ಏನು ಹೋಗ್ತೀನಿ ಅಂದರೆ, ಬ್ಯಾಕ್ವರ್ಡ್ ಕ್ಲಾಸು ಇವರಿಗೆಲ್ಲ 35 ವರ್ಷ ಏಜ್ ಲಿಮಿಟ್ ಇದೆ, ಬ್ಯಾಕ್ವರ್ಡ್ ಕ್ಲಾಸಿಗೆ 33 ವರ್ಷ ಏಜ್ ಲಿಮಿಟ್ ಇದೆ. ನಾನು ಅವ್ರು ಯಾರಿಗೂ ರ್ಯಾಂಕ್ ಬಂದಿಲ್ಲ ಅಂತ ತಿಳ್ಕೊತೀನಿ ಆರ್ಗ್ಯುಮೆಂಟ್ ಸಲುವಾಗಿ. ಅಂದರೆ ಪ್ರತಿ ವರ್ಷದಲ್ಲಿ ನಾ ಇನ್ನೂ BSc agri ಅಂತಂದು ಹಿಡ್ಕೊಂಡಿಲ್ಲ, ಅದು ಒಂದು ಭಾಳ ಇಂಪಾರ್ಟೆಂಟ್ ಕೋರ್ಸ್. ಈಗ 2,46,000 ಜನ ರ್ಯಾಂಕ್ ಹೋಲ್ಡರ್ಸೇ ಪರೀಕ್ಷೆ ಕೂಡಿರ್ತಾರೆ. ಅವರಲ್ಲಿ ಪಾಸ್ ಆಗೋರೆಷ್ಟು ಅಂದರೆ ಚಾನ್ಸಸ್ಸು ಕಡಿಮೆ ಇರ್ತದೆ. ಆದರೆ ಪ್ರಯತ್ನ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಕ್ಕಂಥದ್ದು ಏನಂದರೆ, ಭಾಳ ಸಿಸ್ಟಮೆಟಿಕ್ ಆಗಿ ಭಾಳ ಏಕಾಗ್ರತೆಯಿಂದ ಪ್ರಯತ್ನ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬೇರೆ ನಿಮ್ಮ ಎನ್ಕರೇಜ್ ಮಾಡ್ತಾ ಇದ್ದೀನಿ ಹೊರತು ಡಿಸ್ಕರೇಜ್ ಮಾಡ್ತಾ ಇಲ್ಲ. ಆದರೆ ನೀವು ಬೆಟ್ಟವನ್ನು ಹತ್ತಲಿಕ್ಕೆ ಹೋಗ್ತಕ್ಕಂಥವ್ರು ಆ ಬೆಟ್ಟದ ವಿಸ್ತಾರ, ಎತ್ತರ, ಯಾವ ರೀತಿ ದಾರಿ ಇದೆ ಅನ್ನೋದಾದ್ರೂ ನಿಮಗೆ ಅರಿವಿರ್ಬೇಕಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಷ್ಟು ತಿಳ್ಕೊಳ್ಳಿ.
ಮುಂದೆ ಇಲ್ಲಿ ಇನ್ನೊಂದು ಏನಿದೆ ಅಂದರೆ, ಇದು ಪ್ರೇರಿ ಹುಲ್ಲುಗಾವಲುಗಳು ಅಂತ ಬರ್ತದೆ ಜಾಗ್ರಫಿಯಲ್ಲಿ ಅಮೇರಿಕಾದಲ್ಲಿ. ಇದು ನಾಲೆಜ್ ಹೆಂಗಿರಬೇಕು ಅಂತಂದರೆ, ನೂರಾರು ಚದುರ ಕಿಲೋಮೀಟರ್ ದೂರದಲ್ಲಿ, ನೂರಾರು ಚದುರ ಎಕರೆ ಅಲ್ಲ, ನೂರಾರು ಚದುರ ಕಿಲೋಮೀಟರ್ ಅಮೇರಿಕಾದಲ್ಲಿ ಪ್ರೇರಿ ಹುಲ್ಲುಗಾವಲುಗಳಲ್ಲಿ ನೀರು ನಿಂತಿರ್ತದೆ. ಆದರೆ ಆ ನೀರಿನ ಆಳ ಏನಿರ್ತದೆ, 3 ಇಂಚು 4 ಇಂಚು ಅಷ್ಟೇ ಇರ್ತದೆ. ಹಾಗೆ ನಿಮಗೆ ಭಾಳ ವಿಷಯಗಳ ಬಗ್ಗೆ ನಾಲೆಜ್ ಬೇಕು, ಆದರೆ ಬೇಸಿಕ್ ನಾಲೆಜ್ ಆದರೆ ಸಾಕು, ಭಾಳ ಡೀಪ್ ಹೋಗ್ಬೇಕಾಗಿಲ್ಲ. ನೀವೇನು ಆಪ್ಷನಲ್ ಸಬ್ಜೆಕ್ಟ್ ತೊಗೊಂಡಿರ್ತೀರ ಅದನ್ನು ಮಾತ್ರ ಭಾಳ ಡೀಪಾಗಿ ಮಾಡಬೇಕೇ ಹೊರತು ಬೇರೆ ವಿಷಯಗಳ ಬಗ್ಗೆ ಬೇಸಿಕ್ ನಾಲೆಜ್ ಇರಬೇಕು. ಯಾಕಂದರೆ ಭಾಳ ವಾಸ್ಟ್ ಕ್ಯಾನ್ವಾಸ್ ಇದೆ, ಅದರಲ್ಲಿ ನೀವು ಸಬ್ಜೆಕ್ಟ್ಗಳನ್ನು ಅರ್ಥ ಮಾಡ್ಕೋಬೇಕಾದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ನೀವು ಅದ್ರ ಬಗ್ಗೆ ಬೇಸಿಕ್ ನಾಲೆಜ್ ಇದ್ದರೆ ನಿಮಗೆ ಸರಿಯಾಗಿ ಅರ್ಥ ಆದರೆ ಸಾಕು.